ನಾಲ್ಕೈದು ತಿಂಗಳಿನಿಂದ ಕಬ್ಬಿನ ಬಿಲ್ ಬಂದಿಲ್ಲ: ನಾಯಕ್. ಕಳೆದ ನಾಲ್ಕೈದು ತಿಂಗಳಿನಿಂದ ಖಾಸಗಿ ಹಾಗೂ ಸಕ್ಕರೆ ಕಾರ್ಖಾನೆಯ ಮಾಲೀಕರು ಕಬ್ಬು ಕಳಿಸಿದ ರೈತರಿಗೆ ಬಿಲ್ ನೀಡಿಲ್ಲ. ಈ ಕುರಿತು ಜಿಲ್ಲಾ ಅಧಿಕಾರಿಗಳ ಜೊತೆಗೆ ಚರ್ಚೆ ಮಾಡಿದ್ದೇವೆ. ಈಗ ಸಭೆ ನಡೆಸಿ ಸಕ್ಕರೆ ಮಾಲೀಕರಿಂದ ಬಾಕಿ ಹಣ ಕೊಡಿಸುವುದಾಗಿ ಡಿಸಿ ಅವರು ಭರವಸೆ ನೀಡಿದ್ದಾರೆ ಎಂದು ಮಾಜಿ ಸಚಿವ ಶಶಿಕಾಂತ್ ನಾಯ್ಕ ಹೇಳಿದರು. ಬುಧವಾರ ಬೆಳಗಾವಿ ಜಿಲ್ಲಾ ಅಧಿಕಾರಿ ಕಚೇರಿಯಲ್ಲಿ ಜಿಲ್ಲಾ ಅಧಿಕಾರಿ ನಿತೇಶ್ ಪಾಟೀಲ್ ಸಭೆ ನಡೆಸಿ ರೈತರಿಗೆ ನ್ಯಾಯ ಕೊಡಿಸುವ ಭರವಸೆ ನೀಡಿದ್ದಾರೆ ಎಂದರು. ವರದಿ Vithal Bhajantri, U K first news, Belagavi.
ಕರ್ನಾಟಕದಲ್ಲಿ ಸಹಕಾರಿ ಮತ್ತು ಪ್ರೈವೇಟ್ ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ರೈತರ ಸುಮಾರು ನಾಲ್ಕೈದು ತಿಂಗಳಿಂದ ಕಬ್ಬಿನ ಬಾಕಿಯನ್ನ ಕೊಟ್ಟಿಲ್ಲ ಅಂತಕ್ಕಂಥ ಹಿನ್ನೆಲೆಯಲ್ಲಿ ರಾಜ್ಯದ ಅನೇಕ ರೈತ ಸಂಘಟನೆಗಳು, ರೈತ ಹೋರಾಟಗಾರರು, ಆಯಾ ಭಾಗದ ಆಯಾ ತಾಲೂಕಿನ ಅವರ ಆ ಬೇಕಾದಂಥ ಆ ಕಾರ್ಖಾನೆಗಳ ಕಬ್ಬು ಕಳಿಸ್ತಕ್ಕಂಥ ಕಬ್ಬಿನ ರೈತರು ಅನೇಕ ಬಾರಿ ಸಕ್ಕರೆ ಕಾರ್ಖಾನೆಗಳಿಗೆ ಹೋಗಿ ಅನೇಕ ಬಾರಿ ವಿನಂತಿ ಮಾಡ್ಕೊಂಡ್ರು ಕಳೆದ ಆರು ತಿಂಗಳಿಂದ ಇಲ್ಲಿವರೆಗೆ ರೈತರ ಬಿಲ್ಲನ್ನ ಬಾಕಿಯನ್ನ ಹಾಕ್ಲಿಲ್ಲ. ಸರ್ಕಾರ ಏನ್ ಹೇಳ್ತದೆ, ಇವತ್ತ ಹದಿನೈದು ದಿವಸದೊಳಗೆ ಮಾತ್ರ ಇವತ್ತು ಬಿಲ್ಗಳನ್ನ ಹಾಕ್ಬೇಕು ಅಂತಕ್ಕಂಥ ನಿಯಮ ಐತಿ. ಇವತ್ತು ಹಾಕ್ಲಿಲ್ಲ ಅಂದ್ರ ಹದಿನೈದು ಅದಕ್ಕೆ ಹದಿನೈದು ಪರ್ಸೆಂಟ್ ಬಡ್ಡಿ ಹಾಕಿ ಕೊಡ್ಬೇಕಂತಕ್ಕಂಥ ಏನ್ ಏನ್ ನಿಯಮ ಅದ, ಈ ನಿಯಮವನ್ನ ಗಾಳಿಗೆ ತೂರಿದಾರೆ ಇವತ್ತು. ಅದಕ್ಕೆ ರೈತರು ಆಕ್ರೋಶ ಮಾಡ ಮಾಡಿದಾರೆ ಇವತ್ತು. ಕರ್ನಾಟಕ ರಾಜ್ಯ ರೈತ ಸಂಘ ಅನೇಕ ಕರ್ನಾ ಇಲ್ಲಿ ಇರ್ತಕ್ಕಂಥ ಹಸಿರು ಸೇನೆಗಳು ಇವತ್ತ ಹೋರಾಟಕ್ಕೆ ಸಜ್ಜಾಗಿದಾರ. ಮೊನ್ನೆನೂ ಕೂಡ ಕಳೆದ ಹದಿನೈದನೇ ತಾರೀಕು ಸಂಕೇಶ್ವರ ಸಹಕಾರಿ ಸಕ್ಕರೆಗೆ ಕೂಡ ಹೋಗಿ ಅಲ್ಲಿ ಅನೇಕ ಅಲ್ಲಿ ಭಾಗದ ರೈತರು ವಿನಂತಿಯನ್ನ ಮಾಡ್ಕೊಂಡ್ ಬಂದಿದ್ರು, ನೀವು ದಯಮಾಡಿ ಹಾಕ್ರಿ ಅಂತ ಹೇಳಿ. ಅವರು ಶನಿವಾರ ದಿವಸ ಹಾಕ್ತೀವಿ ಅಂತ ಹೇಳಿ ಇವತ್ತಿನ ಕೂಡ ಹಾಕ್ಲಿಲ್ಲ. ಆ ಎಲ್ಲ ಹಿನ್ನೆಲೆಯಲ್ಲಿ ಇಡೀ ಅನೇಕ ಎಂಟು ಏಳು ಎಂಟು ಫ್ಯಾಕ್ಟ್ರಿ ನಮ್ಮ ಬೆಳಗಾಂ ಜಿಲ್ಲೆಯನ್ನ ಏಳು ಫ್ಯಾಕ್ಟ್ರಿಗಳು ಇವತ್ತು ಉಳಿದಾವ. ಕರ್ನಾಟಕದಾಗ ಸುಮಾರು ಆರ್ನೂರು ಕೋಟಿ ರೂಪಾಯಿ ಬಾಕಿ ಉಳ್ದೈತೆ. ಎಷ್ಟ್ ಆರ್ನೂರ ನಾಲ್ಕು ಕೋಟಿ ರೂಪಾಯಿ ಕರ್ನಾಟಕ ತುಂಬಾ ಬಾಕಿ ಉಳ್ದೈತೆ ಅಂತಕ್ಕಂಥ ಮಾಹಿತಿ ಈಗ ಶುಗರ್ ಫೆಡರೇಷನ್ ನಮ್ಗೆ ಸಿಕ್ಕದೆ ಇವತ್ತು ಶುಗರ್ ಡೈರೆಕ್ಟರ್ ಆಫೀಸ್ನಿಂದ.